ನವೆಂಬರ್ ಕ್ರಾಂತಿಯೂ ಇಲ್ಲ, ಯಾವುದೂ ಇಲ್ಲ, ರಾಜ್ಯದ ಅಭಿವೃದ್ಧಿ ಕ್ರಾಂತಿ ಇದೆ ಅಷ್ಟೇ ಎಂದು ಇಂಧನ ಸಚಿವ ಕೆಜೆ ಜಾರ್ಜ್ ತಿಳಿಸಿದರು. ಇಂದು ಹೊಸಕೋಟೆಯಲ್ಲಿ ಮಾತನಾಡಿದ ಅವರು, ನಾವೆಲ್ಲ ಜನರಿಂದ ಆಯ್ಕೆಯಾದವರು. ನಮ್ಮ ಸಿಎಂ ಡಿಸಿಎಂ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಯಾವುದೇ ಕ್ರಾಂತಿ ಇಲ್ಲ. ಯಾರಿಗೋ ಒಂದು ಉದ್ಯೋಗ ಕೊಡಿಸಲು ಪ್ರಜಾಪ್ರಭುತ್ವ ಬಂದಿಲ್ಲ. ಯಾರೇ ಇರ್ಲಿ, ಅವಕಾಶ ಸಿಕ್ಕಾಗ ಒಳ್ಳೆ ಕೆಲಸ ಮಾಡಲಿ. ನಮ್ಮ ಹೈಕಮಾಂಡ್ ಏನಾದ್ರೂ ಹೇಳಿದ್ದಾರಾ ಬದಲಾವಣೆ ಆಗುತ್ತೆ ಅಂತ? ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಹೇಳಿದ್ದಾರಾ? ಹೇಳಿಲ್ಲ. ಇದೆಲ್ಲ ನಿಮಗ್ಯಾಕೆ? ಇದು ನಿಮ್ ತಪ್ಪಲ್ಲ. ಒಂದೊಂದು ಗಂಟೆಗೆ ಒಂದೊಂದು ಬ್ರೇಕಿಂಗ್ ನ್ಯೂಸ್ ಹಾಕ್ಬೇಕು, ಅದಕ್ಕೆ ಕೇಳ್ತೀರಾ. ನನ್ನಿಂದ ಕಾಂಟ್ರವರ್ಸಿ ನ್ಯೂಸ್ ಬರುವವರೆಗೂ ನೀವು ಬಿಡುವುದಿಲ್ಲ, ನನ್ನಿಂದ ಬರೋದಿಲ್ಲ ಅಂತ ಮಾಧ್ಯಮದವರಿಗೆ ಬೊಟ್ಟು ಮಾಡಿದ್ರು.
ಈಗ ನಮ್ಮ ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಇವರು ರಾಷ್ಟ್ರದಲ್ಲೆಲ್ಲ ಚುನಾವಣೆ ಮಾಡಿದಾರಲ್ಲ, ಇವರು ಎಷ್ಟು ಫಂಡಿಂಗ್ ಮಾಡಿದಾರೆ ಫಸ್ಟ್ ಅಲ್ಲಿ ಅವರು. ಈಗ ಅದೊಂದು ಇತ್ತಲ್ಲ ಪೊಲಿಟಿಕಲ್ ಇದು ಬಾಂಡು, ಎಲೆಕ್ಟ್ರಾಲ್ ಬಾಂಡ್ ಇತ್ತಲ್ಲ, ಅದ್ರ ವಿಚಾರ ಫಸ್ಟ್ ಅಲ್ಲಿ ಯಾರು ಯಾರು ಕಂಪನಿಯಿಂದ ತಗೊಂಡಿದ್ದಾರ, ಎಷ್ಟು ತಗೊಂಡಿದ್ದಾರ, ಏನು ತಗೊಂಡಿದ್ದಾರ ಅನ್ನೋದು ಫಸ್ಟ್ ವಿವರ ಕೊಟ್ಟರೆ ನಾವು ಇದರ ವಿಚಾರದ ಉತ್ತರ ಕೊಡ್ತೀವಿ.
ಸರ್, ಇವತ್ತು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನದ ಬಗ್ಗೆ ಇವತ್ತು ಅಂತಿಮವಾಗಿ ಆರ್ ಎಸ್.
ನೋಡಿ ಅವ್ರು ನೋಡಿ ಅದ್ರಲ್ಲಿ ಏನು ಮಾಡಿದ್ದೀವಿ ನಾವು ಕ್ಯಾಬಿನೆಟಲ್ಲಿ, ನಾವು ಆರ್ ಎಸ್ ಎಸ್ ವಿಚಾರ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳಿಲ್ಲ. ಯಾವುದೇ ಸಾರ್ವಜನಿಕ ಪ್ರದೇಶಗಳಲ್ಲಿ, ಅದು ಸ್ಕೂಲಲ್ಲಿ ಅಲ್ಲಿ ಏನಾದರೂ ಆ ಥರ ಈ ಸಾರ್ವಜನಿಕವಾದ ಚಟುವಟಿಕೆ ಮಾಡಬೇಕಂದ್ರೆ ಪರ್ಮಿಷನ್ ತಗೊಳ್ಳಿದ್ದೆ ಹೇಳಿದ್ವಿ ಹೊರತು ಅದು ಬರೀ ಇವ್ರದ್ದು ಆರ್ ಎಸ್ ಎಸ್ ಆಗಲಿ ಇನ್ನೊಂದು ಸಂಸ್ಥೆ ಸಂಘ ಸಂಸ್ಥೆ ವಿಚಾರ ಆಗಲಿಲ್ಲ, ಯಾವುದೇ ಇರಲಿ. ಯಾಕಂದ್ರೆ ಸ್ಕೂಲ್ ನಡೀತಾ ಇರ್ತದೆ, ನೀವು ಹೋಗಿ ಯಾರೆಲ್ಲ ಮಾಡಿಬಿಟ್ಟು ಆ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಆಗ್ಬೇಕಲ್ಲ. ನಾಳೆ ಪಬ್ಲಿಕ್ ಪ್ಲೇಸಸ್ಸಲ್ಲಿ ನೀವು ಪರ್ಮಿಷನ್ ತಗೊಳ್ಳಿ ಅಂತ ಹೇಳಿದ್ವಿ ಹೊರತು ಯಾವ ಸಂಘ ಅಥವಾ ಸಂಸ್ಥೆ ವಿಚಾರ ನಾವು ಮಾತಾಡಲಿಲ್ಲ.
ಸರ್, ಈಗ ನೀವು ಸ್ವಕ್ಷೇತ್ರದಲ್ಲಿ ಸರ್ ಮೂರು ತಿಂಗಳ ನೀರು ಬರ್ತಾರೆ, ಬಿಲ್ ಬರ್ತಾ ಇದೆ ಅಂತ ಒಂದು ಜನ ಆ, ಒಂದು ಗಲಾಟೆ ಮಾಡಿ.
ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.